ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡ್ತಾ ಇರತಕ್ಕಂಥ ರೆಸಿಪಿ ಬಹಳ ಉತ್ತಮವಾದ ರೆಸಿಪಿ, ನಿಮಗೆಲ್ಲರಿಗೂ ಬಹಳ ಅನುಕೂಲಕರವಾದಂಥ ರೆಸಿಪಿ. ಹೌದು, ಇವತ್ತಿನ ವಿಡಿಯೋದಲ್ಲಿ sambar ರೈಸ್ ಅಂದರೆ ಸಾರಿನ ಅನ್ನನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಯಾರು ದಿಢೀರಾಗಿ ಮನೆಗೆ ಅತಿಥಿಗಳು ಬಂದಾಗ ಅಥವಾ ನೀವೇ ಏನಾದರೂ ತುಂಬ ಟೈರ್ಡಾಗಿ ಬಂದು ಅನ್ನ ಸಾರು ಎಲ್ಲ ಮಾಡಬೇಕು ಅಂದಾಗ ಅದಕ್ಕೆ ಬದಲಿಗೆ ಈ ಒಂದು ರೆಸಿಪಿ ಮಾಡಿಕೊಂಡ್ರೆ ರುಚಿನೂ ತುಂಬ ಚೆನ್ನಾಗಿರುತ್ತೆ, ಸಮಯನೂ ತುಂಬ ಉಳಿಯುತ್ತೆ ಮತ್ತು ಈ ರೆಸಿಪಿ ಮಾಡೋದಕ್ಕೂ ಬಹಳ ಸುಲಭವಾಗಿರುತ್ತೆ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ sambar ರೈಸ್ ಮಾಡೋದು, ಹಾಗೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ. ಈ sambar ರೈಸ್ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕಪ್ಪಷ್ಟು ಅಕ್ಕಿನ ಹತ್ತು ನಿಮಿಷ ನೀರಲ್ಲಿ ಬಹಳ ಚೆನ್ನಾಗಿ ನೆನೆಸಿಟ್ಟಿದ್ದೀವಿ. ಈಗ ನೆಂದಂಥ ಅಕ್ಕಿನ ತೊಳಿಬೇಕಾಗತ್ತೆ. ಒಂದು ಕಪ್ ಅಕ್ಕಿ ಮರಿಬೇಡಿ. ಈಗ ಇಲ್ಲಿ ಹತ್ತು ನಿಮಿಷ ಚೆನ್ನಾಗಿ ನೆನೆಸಿದಂಥ ಅಕ್ಕಿನ ನೀಟಾಗೊಮ್ಮೆ ತೊಳೆದಾಯಿತು. ಅಕ್ಕಿನೂ ಸಹ ತೊಳೆದಾದ ನಂತರ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ ಹತ್ತು ನಿಮಿಷ ನೀರಲ್ಲಿ ನೆನೆಸಿದ್ದೀವಿ. ನೀವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಒಂದು ಕಪ್ಪಷ್ಟು ಅಕ್ಕಿನ ನೆನೆಸಿದ್ವಿ, ತೊಗರಿಬೇಳೆನ ಅರ್ಧ ಕಪ್ಪಷ್ಟು ಹತ್ತು ನಿಮಿಷ ನೆನೆಸಿದ್ದೀವಿ. ಅಕ್ಕಿ ತೊಳೆದ ಹಾಗೆ ತೊಗರಿಬೇಳೆನೂ ಸಹ ಮೊದಲೇ ಈ ರೀತಿ ನೆನೆಸಿ ತೊಳೆದಿಟ್ಕೋಬೇಕಾಗತ್ತೆ. ನೋಡಿ, ಈಗಿಲ್ಲಿ ತೊಗರಿಬೇಳೆನೂ ಸಹ ನೀಟಾಗಿ ಹತ್ತು ನಿಮಿಷ ನೆನೆಸಿ ತೊಳೆದಾಯಿತು. ಏನಂದರೆ ಈ ಅಕ್ಕಿ ಮತ್ತು ತೊಗರಿಬೇಳೆ ನೆನೆಸ್ತಿರಲ್ಲ, ಆ ಟೈಮಲ್ಲಿ ಈ ಒಂದು sambar ರೈಸ್ಗೆ ಬೇಕಾದಂಥ ಮಿಕ್ಕ ಪದಾರ್ಥನ ಅಥವಾ ತರಕಾರಿನ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗಿನ್ನೂ ಟೈಮ್ ಸೇವ್ ಆಗುತ್ತೆ. ನಂತರ ನಾವೀಗಿಲ್ಲೊಂದು ಕುಕ್ಕರ್ನ ತೊಗೊಂಡಿದ್ದೀವಿ. ಕುಕ್ಕರ್ಗೆ ನೆನೆಸಿದಂಥ ಒಂದು ಕಪ್ ಅಳತೆಯ ಅಕ್ಕಿ, ಹಾಗೆ ಹತ್ತು ನಿಮಿಷ ನೀಟಾಗಿ ನೆನೆಸಿ ತೊಳೆದಂಥ ಅರ್ಧ ಕಪ್ ಅಳತೆಯ ತೊಗರಿಬೇಳೆ. sambar ರೈಸ್ ಅಂದಮೇಲೆ sambar ಈರುಳ್ಳಿ ಬಹಳ ಮುಖ್ಯ ಆಗುತ್ತೆ. ಅರ್ಧ ಕಪ್ಪಷ್ಟು sambar ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ. sambar ಈರುಳ್ಳಿ ಇಲ್ಲ ಅಂದರೆ ನಾರ್ಮಲ್ ಈರುಳ್ಳಿನೇ ಒಂದು ಹಾಕ್ಕೊಂಡ್ರಾಗತ್ತೆ. ಹಾಗೆ ಎರಡು ಆಪಲ್ ಟೊಮೊಟೊ ಹಣ್ಣನ್ನು ಈ ರೀತಿ ಕಟ್ ಮಾಡಾಕ್ಕೊಳ್ತಾ ಇದ್ದೀವಿ. ಜೊತೆಗೆ ಎಂಟರಿಂದ ಹತ್ತು ಹುರುಳಿಕಾಯಿ, ಹಾಗೆ ಒಂದೇ ಒಂದು ಕ್ಯಾರೆಟನ್ನು ಸಹ ಈ ಒಂದು ಅದಕ್ಕೆ ಕಟ್ ಮಾಡಾಕ್ಕೊಳ್ತಾ ಇದ್ದೀವಿ. ಕ್ಯಾರೆಟನ್ನು ಹಾಕಾದ ನಂತರ ಎರಡು ಬದನೆಕಾಯಿನ ಈ ರೀತಿ ಪೀಸ್ ಮಾಡಾಕ್ಕೊಳ್ತಾ ಇದ್ದೀವಿ. ಅಕ್ಕಿ, ಬೇಳೆ ಮತ್ತು ತರಕಾರಿಗಳನ್ನ ಸೇರಿಸಾದ ನಂತರ ಈ ಒಂದು ರೆಸಿಪಿಗೆ ಮುಖ್ಯವಾಗಿ ಬೇಕಾದಂಥ sambar ಪುಡಿ ಅಂದರೆ ಬೇಳೆ ಸಾರಿನ ಪುಡಿನ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಅಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನಷ್ಟು, ಅರಿಶಿಣದ ಪುಡಿ ಸ್ವಲ್ಪ, ಜೀರಿಗೆ ಸ್ವಲ್ಪ, ಮೆಂತ್ಯಕಾಳು ಸ್ವಲ್ಪ. ಎಲ್ಲ ಪದಾರ್ಥನೂ ಸೇರಿಸಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ನಾಲ್ಕು ಕಪ್ಪಷ್ಟು ನೀರನ್ನು ಹಾಕಬೇಕಾಗತ್ತೆ. ಅಂದರೆ ಒಂದು ಕಪ್ ಅಳತೆಯ ಅಕ್ಕಿಗೆ ನಾಲ್ಕು ಕಪ್ ಅಳತೆಯ ನೀರನ್ನು ಬಳಸಬೇಕು. ಈ ಒಂದು ಕಪ್ಪಲ್ಲೇ ಒಂದು ಕಪ್ ಅಕ್ಕಿ ಬಳಸಿರೋದು, ಅದರಿಂದ ಈ ಕಪ್ಪಲ್ಲೇ ನಾಲ್ಕು ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನೀವು ಯಾವ ಕಪ್ಪಲ್ಲಿ ಅಕ್ಕಿನ ತೊಗೊಂಡಿರ್ತೀರ ಆ ಕಪ್ ಅಳತೆಯಲ್ಲಿ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಈಗಿಲ್ಲಿ ನಾಲ್ಕು ಕಪ್ ಅಳತೆಯ ನೀರನ್ನು ಹಾಕಾದ ನಂತರ ನೀಟಾಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪದಾರ್ಥನೂ ಬಹಳ ಚೆನ್ನಾಗಿ ಬೆರಿಬೇಕು. ಒಂದು ರೀತಿ ಹೇಳಬೇಕಂದ್ರೆ ಬಿಸಿಬೇಳೆ ಭಾತ್ಗಿಂತ ಸ್ವಲ್ಪ ಕಡಿಮೆ ರುಚಿ ಇರ್ಬೋದು. ನಮ್ಮ ಮಾಮೂಲಿ ಮನೆಯಲ್ಲಿ ಅನ್ನ ಸಾಂಬಾರು ಏನು ಮಾಡ್ತೀವಿ ಆ ಸಾರು ಅನ್ನಕ್ಕಿಂತ ಹೆಚ್ಚಿನ ರುಚಿನ ನೀವು ಇದರಿಂದ ಪಡಿಬೋದು. ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಎರಡು ವಿಸಲು ಕೂಗಿಸ್ಕೊಂಡ್ರೆ ಸಾಕು. ಈಗಿಲ್ಲಿ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿದೆ. ಬಿಸಿಲೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಗ ಸ್ವಲ್ಪ ಮ್ಯಾಶ್ ಆದಂಗೆ ಆಗುತ್ತೆ. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು, ನಾವು ನಾಲ್ಕು ಕಪ್ಪಷ್ಟು ನೀರನ್ನು ಹಾಕಿದರೂ ಸಹ ಈ ಒಂದು ಅದಕ್ಕೆ ರೈಸ್ ಅಂದರೆ sambar ರೈಸ್ ಸಿದ್ಧವಾಗಿದೆ. ಈ ಒಂದು ಸಂದರ್ಭದಲ್ಲಿ ಈಗಿಲ್ಲಿ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಸ್ವಲ್ಪ ಹೊತ್ತು ನೆನೆಸಿ ತದನಂತರ ಚೆನ್ನಾಗಿ ಕಿವುಚಿ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ, ಅಂದರೆ ಒಂದು ಕಪ್ಪಷ್ಟು ನೀರನ್ನು ಹುಣಸೆ ಹಣ್ಣಿನ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಏಕೆಂದರೆ ನಾವೀಗಾಗಲೇ ಈ sambar ರೈಸಿಗೆ ಬೇಕಾದಂಥ ಉಪ್ಪು ಮತ್ತು ಖಾರನ ಸೇರಿಸಿದ್ವಿ, ಈಗ ಬೇಕಾದಂಥ ಹುಳಿನೂ ಸಹ ಸೇರಿಸಿದ್ದೀವಿ. ಮತ್ತು ಇನ್ನೂ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಸ್ಕೋಬೇಕಾಗತ್ತೆ. ನೀರನ್ನು ಸೇರಿಸಿ ಚೆನ್ನಾಗಿ ಐದು ನಿಮಿಷ ಕುದಿಸ್ಕೋಬೇಕಾದಂಥ ಕಾರಣ ನೋಡ್ಕೊಳ್ಳಿ, ತಮ್ಮ ಇಚ್ಛಾನುಸಾರ ನೀರನ್ನು ಏರುಪೇರು ಸೇರಿಸ್ಕೊಳ್ಳಿ. ಈಗ ಇದನ್ನು ಒಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಕುದಿಸ್ಕೊಳ್ತಾ ಇದ್ದೀವಿ. ಈಗಿಲ್ಲಿ ಐದು ನಿಮಿಷಗಳ ಕಾಲ ನೀಟಾಗಿ ಮತ್ತೆ ಕುದಿಸಾಯಿತು. ಮತ್ತೆ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಈ ಒಂದು ಹದಕ್ಕೆ sambar ರೈಸ್ ಸಿದ್ಧವಾಗಿದೆ. ಈ ಹದ ಇದ್ದರೂ ಓಕೆ, ಅಥವಾ ಇದಕ್ಕಿಂತ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರು ಓಕೆನೆ. ಈಗ ಈ sambar ರೈಸ್ಗೆ ಬೇಕಾದಂಥ ಒಗ್ಗರಣೆ ಕೊಟ್ಟರೆ ಸಾಕಾಗತ್ತೆ. ಈ sambar ರೈಸ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ರುಚಿನೂ ಅಷ್ಟೇ ಸೊಗಸಾಗಿರುತ್ತೆ. ಇದರ ರುಚಿನ ಮತ್ತಷ್ಟು ಹೆಚ್ಚು ಮಾಡೋದಕ್ಕೋಸ್ಕರ ಈಗ ಈ sambar ರೈಸಿಗೆ ಬೇಕಾದಂಥ ಒಗ್ಗರಣೆ ಕೊಡಬೇಕಾಗತ್ತೆ. ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಬಿಸಿಯಾದಂಥ ಕಡಾಯಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಬಿಸಿ ಮಾಡ್ಕೊಳ್ಳೋಣ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಬಿಸಿಯಾದಂಥ ಎಣ್ಣೆಗೆ ಸಾಸಿವೆನ ಹಾಕೊಳ್ಳೋಣ.
ಈ ರೀತಿಯಾಗಿ ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪನೇ ಸ್ವಲ್ಪ ಇಂಗು, ಇನ್ನು ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಮಧ್ಯಕ್ಕೆ ಮುರಿದಾಕೊಳ್ತಾ ಇದ್ದೀವಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪು, ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಒಗ್ಗರಣೆಗೆ ಹಾಕ್ತಾ ಇದ್ದೀವಿ. ಈ ರೀತಿಯಾಗಿ ಅಚ್ಚ ಖಾರದ ಪುಡಿ ಒಗ್ಗರಣೆಗೆ ಹಾಕಿ ಸೇರಿಸೋದ್ರಿಂದ sambar ರೈಸ್ನ ಒಂದು ಕಲರ್ ಏನಿದೆ ಮತ್ತಷ್ಟು ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಒಂದು ಮೂವತ್ತು ಸೆಕೆಂಡು ಬೆರೆಸಿ ಬಿಸಿ ಮಾಡಿ ತದನಂತರ ಈ ಒಗ್ಗರಣೆಯನ್ನು sambar ರೈಸ್ಗೆ ಹಾಕ್ಕೊಳ್ಳೋಣ. ಈ ರೀತಿ ಬಿಸಿಯಾಗಿರ್ತಕ್ಕಂಥ sambar ರೈಸ್ಗೆ ಬಿಸಿಯಾಗಿರ್ತಕ್ಕಂಥ ಒಗ್ಗರಣೆಯನ್ನು ಸೇರಿಸಾದ ನಂತರ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ವಿ. ತುಪ್ಪ ಬಂದು ಆಪ್ಷನಲ್ಲು, ತಮಗೆ ಬೇಕಾದರೆ ಬಳಸ್ಬೋದು ಅಥವಾ ತುಪ್ಪನ ಸ್ಕಿಪ್ ಮಾಡ್ಬೋದು. ಈ ರೀತಿ ಒಗ್ಗರಣೆ ಮತ್ತು ತುಪ್ಪನ ಸೇರಿಸಾದ ನಂತರ ಫೈನಲಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಗ್ಗರಣೆ ಮತ್ತು ತುಪ್ಪ ಚೆನ್ನಾಗಿ ಬೆರಿಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆರೆಸಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಹಳ ಸೊಗಸಾದಂಥ, ನೋಡ್ತಾ ಇರೋ ತಿನ್ನಬೇಕು ಅಂತ ಆಸೆ ಆಗ್ತಕ್ಕಂಥ ರುಚಿನಲ್ಲೂ ಯಾವುದೇ ಒಂದು ಬಿಸಿಬೇಳೆ ಬಾತ್ಗಾಗ್ಬೋದು ಅಥವಾ ಉತ್ತಮವಾದಂಥ anna ಸಾಂಬಾರ್ಗಾಗ್ಬೋದು, ಏನೂ ಕಡಿಮೆ ಇಲ್ಲದಿರತಕ್ಕಂಥ sambar rice ಇಲ್ಲಿ ಸೊಗಸಾಗಿ ಸಿದ್ಧವಾಗಿದೆ. ಹಾಗೆ ಇವತ್ತು ನಾ ಮಾಡಿ ತಿಳಿಸಂಥ ಈ sambar rice ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿರೋ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ sambar rice ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.